ಎಲ್ಲ ಜಗದೊಳ್ ಯೂಟ್ಯೂಬ್ ಚಾನೆಲ್ ಸ್ಪೋರ್ಟ್ಸ್ ಸುದ್ದಿಗಳು ನೋಡುವಂಥ ಎಲ್ಲ ನಮ್ಮ ದೊಡ್ಡ ಮಂದಿಗೆ ಶರಣು ಶರಣಾರ್ಥಿರಿ.
ಶರಣು ಶರಣು.
ನಾವು ಜಗದೊಳ್ ಟೀಮ್ನವರು ಮಾತಾಡಕತ್ತೀವಿ. ಅಬ್ಬಾ, ಇವತ್ತಿನ ಸುದ್ದಿ ಕೇಳಿದ್ರಲ್ಲ?
ಹೌದು ಹೌದು, ಕೇಳಿ ಎದಿ ಹೆಂಗ್ ಉಬ್ಬಿ ಬಂದದ್ ಗೊತ್ತಾರಿ ಆ ಆರ್ ಸಿ ಬಿ ಗೆದ್ದ ಸುದ್ದಿ.
ಹೌದು, ನೀವು ಕಳಿಸ್ಕೊಟ್ಟ ಆ ಕಾಗದ ಪತ್ರ, ಆ ವರದಿಗಳನ್ನೆಲ್ಲ ಮುಂದಿಟ್ಕೊಂಡ್ ಮಾತಾಡಕತ್ತೀವಿ ನಾವು.
ಸರಿ ಸರಿ, ಶುರು ಮಾಡೋಣ ಹಂಗಾರ.
ಅದ್ಕಿಂತ ಮೊದ್ಲು ನಮ್ಮ ಮೆಚ್ಚಿನ ಘೋಷವಾಕ್ಯ, ಈ ಸಲ ಕಪ್ ನಮ್ದು.
ಹಾ, ಹೇಳ್ರಿ. <laughs> ಜಯ ಆರ್ ಸಿ ಬಿ. ಆ ಮಾತು ಕೇಳಿದ್ರೆ ಸಾಕ್ರಿ, ಮೈಯೆಲ್ಲ ರೋಮಾಂಚನ ಆಗ್ತದ.
ಹೌದಲೋ? <laughs> ಯಬ್ಬಾ, ಹದಿನೆಂಟು ವರ್ಷ ರೀ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೆಂಟು.
ಹದಿನೆಂಟು ವರ್ಷ ಅಂದ್ರೆ ಸುಮ್ಮನೆ ಆತೇನ್ರಿ, ಒಂದು ಯುಗಾನೇ ಕಳೆದು ಹೋಯ್ತು ಅನ್ನೋ ಹಂಗ.
ಪ್ರತಿ ಸಲನೂ ಈ ಸಲ ಕಪ್ ನಮ್ದೆ ನಮ್ದೆ ಅಂತ ಬಡ್ಕೊಂಡ್ ಬಡ್ಕೊಂಡ್ ಬಾಯಿ ಬರಿದಾಗಿತ್ತು ನಮ್ದು.
ಹ್ಮ್ ಎಷ್ಟು ನಿರಾಸೆ ಆಗಿತ್ತಲ್ರಿ. ಮೂರ್ ಮೂರ್ ಸಲ ಫೈನಲ್ ತನಕ ಹೋಗಿ ಆ ಕೈಯಲ್ಲಿದ್ದ ಕಪ್ ಜಾರಿ ಹೋಗಿತ್ತು.
ಅಯ್ಯಯ್ಯೋ, ಆ ನೆನಪು ಬೇಡ್ರಿ. ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂಗಾಗಿತ್ತು ಪ್ರತಿ ಸಲ, ಎದಿ ಕಿವುಚಿದಂಗಾಗ್ತಿತ್ತು.
ನಿಜ ನಿಜ. ಆದ್ರ ಆದ್ರೆ ಈ ಸಲ ನೋಡಿದ್ರ ನಮ್ ಹುಡುಗರು ಏನ್ ಮಾಡಿ ತೋರ್ಸ್ಯಾರಂತ.
ಹೌದು, ನಮ್ಮ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಕೆಳಗ ನಮ್ಮ ಹುಲಿಗಳು ಘರ್ಜನೆ ಮಾಡ್ಯಾರ ನೋಡ್ರಿ.
ಇದು ಬರೀ ಗೆಲುವಲ್ಲರಿ, ಇದು ಇತಿಹಾಸ ಬರೆದಿದ್ದು.
ಆ ಫೈನಲ್ ಮ್ಯಾಚ್, ಅಬ್ಬಬ್ಬಾ, ಮೊದ್ಲು ನಾವು ಬರೇ ನೂರ ತೊಂಬತ್ತು ರನ್ ಹೊಡೆದಿದ್ವಿ.
ಹೌದು, ಎದಿ ನಡಗಿತ್ತು. ಯಾಕಂದ್ರ ಆ ಪಂಜಾಬ್ದವ್ರ ಕಡೆ ಅಂದ್ರೆ ಶ್ರೇಯಸ್ ಅಯ್ಯರು, ಆ ಜಾಸ್ ಇಂಗ್ಲೀಸ್ ಹಂಗ ದೊಡ್ಡ ದೊಡ್ಡ ಬ್ಯಾಟ್ಸ್ಮನ್ಗಳಿದ್ರು.
ಅವ್ರದೇ ಗೆಲುವು ಅಂತ ಬಹುತೇಕ ಮಂದಿ ಅಂದುಕೊಂಡು ಬಿಟ್ಟಿದ್ರು ನೋಡ್ರಿ.
ಅಲ್ಲೇ ನೋಡ್ರಿ ಚಮತ್ಕಾರ ಆಗಿದ್ದು. ನಮ್ಮ ಬೌಲರ್ಗಳು ಕೃಣಾಲ್ ಪಾಂಡ್ಯ, ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಏನ್ ಮಾಡಿದ್ರು?
ಆ ಹಾ ಎಲ್ಲರೂ ಸೇರಿ ಸ್ಲೋ ಬಾಲ್ ಹಾಕಿ, ಅಂದ್ರೆ ವೇಗ ಕಮ್ಮಿ ಮಾಡಿ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿ ಹಾಕ್ಬಿಟ್ರು ನೋಡ್ರಿ. ಅವ್ರು ತಲೆ ಕೆಡಿಸ್ಬಿಟ್ರು.
ಓಹೋ, ಭಾರಿ ತಂತ್ರಗಾರಿಕೆ.
ಆ ಶ್ರೇಯಸ್ ಅಯ್ಯರ್ ವಿಕೆಟ್ ಯಾವಾಗ ಬಿತ್ತಲ್ಲ, ಅಲ್ಲೇ ಅರ್ಧ ಮ್ಯಾಚ್ ನಮ್ಮ ಕೈಯಾಗ್ ಬಂದಂಗಾತು. ಎದಿ ಸ್ವಲ್ಪ ಸಮಾಧಾನ ಆಯ್ತು. ಹೌದು ಹೌದು. ಆದ್ರೂ ಆದ್ರೂ ಆ ಕೊನೆ ಓವರ್ ನೆನ್ತಾದ್ರೆ ಈಗ್ಲೂ ಮೈ ಜುಮ್ ಅಂತದ.
ಯಪ್ಪ, ಆ ಶಶಾಂಕ್ ಸಿಂಗ್ ದೆವ್ವ ಹಿಡ್ದವನ ಹಂಗ ನಿಂತು ಸಿಕ್ಸರ್ ಮೇಲೆ ಸಿಕ್ಸರ್ ಹೊಡ್ಯಾಕತ್ತಾಗ ಜೀವ ಬಾಯಿಗೆ ಬಂದಿತ್ತಲ್ರಿ.
ಹೊಟ್ಟೆ ಒಳಗ ಜಳಜಳ ಅನಿಸ್ಬಿಟ್ಟಿತ್ತು. ಅಯ್ಯೋ ದೇವ್ರೇ, ಇನ್ನೇನ್ ಕೈ ತಪ್ಪ್ ಹೋಯ್ತು ಅನ್ನೋಷ್ಟ್ರಾಗ
ನಮ್ ಹುಡುಗರು ಬಿಟ್ಕೊಡ್ಲಿಲ್ಲ ನೋಡ್ರಿ, ಧೀರರು ಹಿಡಿದು ನಿಂತ್ರು.
ಹಾ ಹಾ ಕಡೆಗೂ ಕಪ್ಪೆತ್ತೇ ಬಿಟ್ವಿ, ಗೆದ್ದೇ ಗೆದ್ವಿ.
ಆಮೇಲೆ ನೋಡ್ಬೇಕ್ರಿ ನಮ್ ಕರ್ನಾಟಕದ ಸಂಭ್ರಮ. ವಿಜಯಪುರ, ಬೆಳಗಾವಿ, ಬೆಂಗಳೂರು.
ಹೌದು, ಬೆಂಗ್ಳೂರಂತೂ ಕೇಳೋದೇ ಬೇಡ್ರಿ.
ಗಲ್ಲಿ ಗಲ್ಲಿಯೊಳಗ ಓಣಿ ಓಣಿಯಾಗೋ ಪಟಾಕಿ ಸದ್ದು. ಜನ ಹೆಂಗ್ ಕುಣಿದಾರಂದ್ರ ಒಂದು ನಾಲ್ಕು ಲಗ್ನ ಸೇರಿದಷ್ಟು ಜನ ಇದ್ರು ನೋಡ್ರಿ.
ಹಾ ಹಾ ಡಿಜೆ ಹಚ್ಚಿ ಎಲ್ಇಡಿ ಸ್ಕ್ರೀನ್ ಹಾಕಿ ಕುಣಿದು ಕುಪ್ಪಳ್ಸ್ಯಾರು.
ಇದೊಂದು ಜಾತ್ರೆಗಿಂತ ದೊಡ್ಡ ಜಾತ್ರೆ ಆತು. ಎಲ್ಲಾ ಹಬ್ಬ ಒಮ್ಮೆ ಬಂದಂಗ.
ನಮ್ ಪೊಲೀಸ್ ಸಾಹೇಬರಿಗೂ ಒಂದು ಶರಣು ಹೇಳ್ಬೇಕ್ರಿ, ಬಹಳ ತಾಳ್ಮೆಯಿಂದ ನಿಭಾಯಿಸಿದ್ರು.
ಬರೀ ಜನಸಾಮಾನ್ಯರಷ್ಟೇ ಅಲ್ಲ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ಅಭಿನಂದನೆ ಹೇಳ್ಯಾರ.
ಹೌದು, ಕೇಳಿದ್ವಿ. ಇವತ್ತು ಸಾಯಂಕಾಲ ಬೆಂಗ್ಳೂರಾಗ ದೊಡ್ಡ ವಿಜಯ ಯಾತ್ರೆ ಅದೆಯಲ್ಲ?
ಹೌದ್ರಿ, ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ತೆರೆದ ಬಸ್ಸಿನಾಗ ಮೆರವಣಿಗೆ ಮಾಡ್ತಾರಂತ.
ಊರಿಗೆ ಊರೇ ಸೇರ್ತೈತೆ ನೋಡ್ರಿ ಅಲ್ಲಿ.
ಅಬ್ಬಬ್ಬಬ್ಬ, ಆ ವಿರಾಟ್ ಕೊಹ್ಲಿ ನೋಡ್ಬೇಕಿತ್ತಲ್ಲ.
ಹ್ಮ್ ಏನ್ ಮನುಷ್ಯರಿ ಅದು!
ಮ್ಯಾಚ್ ಗೆಲ್ಲೋಕೆ ಇನ್ನ ನಾಲ್ಕೇ ಬಾಲ್ ಅದಾವು ಅನ್ನುವಾಗಲೇ ಮೈದಾನದಾಗ ಮಂಡಿಯೂರಿ ಕೂತು ಅತ್ತು ಬಿಟ್ಟ ನೋಡ್ರಿ.
ಹ್ಮ್ ಹೌದು, ಹದಿನೆಂಟು ವರ್ಷದ ನೋವು, ಕಾಯುವಿಕೆ, ಸೋಲು, ಅವಮಾನ ಎಲ್ಲ ಕಣ್ಣೀರ್ನೊಳಗ ಕರಗಿ ಹೋಯ್ತು ಅನ್ನೋ ಹಂಗ.
ಮಾತಾಡ್ಬೇಕಾರ ಆ ಮನ್ಷ್ಯ ಹೇಳ್ದ ಮಾತ್ ಕೇಳಿದ್ರ ನನ್ನ ಎದಿ ತುಂಬಿ ಬಂತು.
ಏನ್ ಹೇಳಿದ್ರು?
ಈ cup A B de Villiers, Chris Gayle ಅವ್ರಿಗೂ ಸಲ್ಲಬೇಕು ಅಂದ ನೋಡ್ರಿ. ಎಂಥ ದೊಡ್ಡ ಗುಣ ರೀ ಅದು!
ಹೌದಲ್ಲ ರೀ. ಅದಕ್ಕೆ ನೋಡ್ರಿ, ನಮ್ಮ ಆರ್ ಸಿ ಬಿ ಅಭಿಮಾನಿಗಳನ್ನ ರಾಯಲ್ ಮತ್ತು ಲಾಯಲ್ ಫ್ಯಾನ್ಸ್ ಅಂತ ಕರೆಯೋದು.
ನಿಜ.
ಹದಿನೆಂಟು ವರ್ಷ ಸೋತ್ರು ಒಂದಿನಾನೂ ತಂಡನ ಬಿಟ್ಕೊಡ್ಲಿಲ್ಲ. ವಿರಾಟ್ ಕೊಹ್ಲಿ ಹೆಂಗ ತಂಡಕ್ಕೆ ನಿಷ್ಠೆಯಿಂದ ನಿಂತನೋ ಹಂಗ ಅಭಿಮಾನಿಗಳು ನಿಂತ್ರು ನೋಡ್ರಿ.
ಆತ ಹೇಳ್ದ ಮಾತು ಕೇಳಿದ್ರಂತೂ
ಹ್ಮ್ ನನ್ನ ಕೊನೆಯ ಉಸಿರು ಇರೋ ತನಕ ಆರ್ ಸಿ ಬಿ ಬಿಡಂಗಿಲ್ಲ, ನನ್ನ ಎದೆ ಬೆಂಗಳೂರಲ್ಲೇ ಅದ ಅಂತ ಹೇಳೇನ.
<laughs> ಇಂಥ ಮಾತ್ ಕೇಳಿ ಎದೆ ಹೆಮ್ಮೆಯಿಂದ ಉಬ್ಬಿ ಬರ್ತದ.
ಈ ಗೆಲುವು ಬರೀ ಒಂದು ಟ್ರೋಫಿ ಅಲ್ಲ ನೋಡ್ರಿ.
ಹೌದು, ಇದು ಕೋಟ್ಯಾಂತರ ಕನ್ನಡಿಗರ, ಆರ್ಸಿಬಿ ಅಭಿಮಾನಿಗಳ ಹದಿನೆಂಟು ವರ್ಷದ ತಪಸ್ಸಿನ ಫಲ, ನನಸಾದ ಕನಸು. <laughs>
ಹೌದು, ಇದು ಛಲದ ಗೆಲುವು. ಪ್ರಯತ್ನ ಪಟ್ರ ಮುಡಿಯಾದಿಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ ರೀ.
ಹೌದ್ರಿ, ಮುಂದಿನ ಜನಾಂಗಕ್ಕೆ ಇದೊಂದು ದೊಡ್ಡ ಸ್ಫೂರ್ತಿಯಾಗ್ಬೇಕು. ಸೋತಾಗ ಕುಗ್ಬಾರ್ದು, ಆದ್ರೆ ಪ್ರಯತ್ನ ಯಾವತ್ತೂ ಬಿಡಬಾರ್ದು ಅನ್ನೋದು ಕಲಿಬೇಕು.
ಖಂಡಿತವಾಗಿಯೂ.
ಹಂಗಾದ್ರೆ ನಮ್ ಮಾತು ಮುಗಿಸೋಣ.
ಸರಿ ರೀ.
ಜೈ ಕರ್ನಾಟಕ.
ಜೈ ಭಾರತ್ ಮಾತಾ.
ಜೈ ಆರ್ಸಿಬಿ.